ಹಾಂ, ಓಕೆ ಓಕೆ ಓಕೆ. ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನಗೊಂದು ಖುಷಿ ಅಷ್ಟೇ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ, ಹಾಂ, ಓಕೆ. ನೀನು ಬೆಂಗಳೂರು ಬಂದಾಗ you just call the same number. ನನ್ನ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ. I will meet you. ಹಾಂ, ಯಾವಾಗ? Tuesday. What is the date? ಮಂಗಳವಾರನಾ? Okay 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 okay. ಹಾಂ, ಬಾ. You call, ಈಗ ಈ ನಂಬರಿಗೆ ಕಾಲ್ ಮಾಡಿ, ನಮ್ಮ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ, ನನ್ನ ಮನೆಗೆ ಬರುವಂತೆ. ಹಾಂ, ಎನಿವೆ ದೇವ್ರು ಒಳ್ಳೇದು ಮಾಡಿ ಮರಿ. ಹಾಂ, ಕೊಡು ನಿಮ್ಮ ಅಪ್ಪ ಅಮ್ಮಂಗೆ ಕೊಡೋ ನಿಮಿಷ. ಕೊಡಿ ಕೊಡಿ ಕೊಡಿ. ನಮಸ್ಕಾರ, ಏನೇ ನಿಮ್ಮ ಹೆಸರು? ಬಸಪ್ಪ. ಏನು ವ್ಯವಸಾಯ ಮಾಡ್ತೀರಾ? ಓಕೆ, ಭಾಳ ಸಂತೋಷ. ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು, ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನಮಗಂತೂ ಭಾಳ ಸಂತೋಷ. ಹಾಂ, ಒಂದು ಹಳ್ಳಿ ಹಳ್ಳಿ ಹೆಣ್ಮಗಳು ಓದಿದಾಳಲ್ಲ, ಅದು ಅದು ನಮಗೆ ಖುಷಿ. ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ. ಹಾಂ ಹಾಂ, ಹದಿನಾಲ್ಕು ಬನ್ನಿ ನೋಡೋಣ. ಓಕೆ, ನಾನು ಎಲ್ಲೋ ನಾಮಿನೇಷನ್ ಮಂಡ್ಯಕ್ಕೆ ಹೋಗಿರ್ತೀನಿ, ವಾಪಸ್ ಬ ವಾಪಸ್ ಬರ್ತೀನಿ, ನಮ್ಮ ಸಿಗ್ತೀನಿ. ಹಾಂ, ನಮಸ್ಕಾರ ನಮಸ್ಕಾರ. ಏ, ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಓಕೆ. See, doesn't.